ಪಂಚಂಪಗಡಂ ನನ್ನ ಮಠ ದಾಸರ ಮಾತಿ ಕೋಳಿ
ತಿಪ್ಪಿ ಮೇಲೆ ಕೋಳಿ ರಗುತ್ತ ಬೋಳಿ ಸೊಂಟ ಸಕ್ಕರೆ
ಸಕ್ರೆ ಕೈಕ ಎತ್ತಾಗೋದು ಕದ ಏನ್ ಕೊಡ್ತಿ?
ಕದಿಂದದು ಕಡಿ ಕೊಡ್ತು.
ಕಟ್ಗೆ ಏನ್ ಮಾಡಿದ್ವಿ?
ಹೊಲಿಕ್ಕಿಟ್ಟೆ.
ಒಲಿ ಏನ್ ಕೊಡ್ತಿ?
ಬುದಿ ಕೊಡ್ತು.
ಬುದಿ ಏನ್ ಮಾಡಿದೆ?
ಹೊಲಕ್ಕೆ ಹಾಕ್ದೆ.
ಹೊಲ ಏನ್ ಕೊಡ್ತಿ?
ಜೋಳ ಕೊಡ್ತು.
ಜೋಳ ಏನ್ ಮಾಡಿದೆ?
ಸ್ವಲ್ಪ ಸ್ವಲ್ಪ ನಾ ತಗೊಂಡೆ, ಕೆಟ್ಟದಕ್ಕೆ ಕುಂಬಾರ ಕೊಟ್ಟೆ.
ಕುಂಬಾರ ಏನ್ ಕೊಟ್ಟ?
ಅಡಿಗೆ ಕೊಟ್ಟ.
ಗಡಿಗೆ ಏನ್ ಮಾಡಿದೆ?
ಮೈ ತಕೊಳ ಕುಂತಿದ್ನೆ, ಕಾಗಿ ಎತ್ಕೊಂಡು ಹೋತು. ಆಡಮ್ಮ.
ಹ್ಮ್ ಹ್ಮ್
ಕುಂಟೆ ಬಿಲ್ ಕುಂಟೆ ಬಿಲ್ ಹಾಕ್ಸಂಬ.
ಏ ನಂದೈತಿ ಫಸ್ಟ್.
ನಂದೈತ್ ಫಸ್ಟ್.
ಇಲ್ಲ, ನಂದೈತಿ.
ನಿನ್ನ ಅಂಗಡಿ ಫಸ್ಟ್ ನಂದಿತ್ತಿಲ್ಲ. ಹೇಳ್ಕ ಹೋಗಿ ಯಾರಿಗಾರ ನನಗೇನು ಹೆದರಿಕೆ ಐತನ?
ಹಲೋ, ಆರಾಮದಿ? ಏನು ಭಾಳ ದಿನ ಆಯ್ತು ಫೋನ್ ಹಚ್ಚಿಲ್ಲ, ಭಾಳ ಬಿಸಿ ಇದ್ದೇನಾ?
ತಡಿ, ನಾನು ಅವಾಗ
ಹೇಳ್ಕೆ ಹೋಗು, ಹೇಳ್ಕೆ ಹೋಗು ನಡಿ.
ಏ ಏನದ ಅಳೋದು? ಎದಕ್ಕೆ ಜಗಳ ಮಾಡತ್ತೀರಮ್ಮ? ಏನಾಯ್ತು ಪುಟ್ಟೆ? ಬಾಯ್,
ನಂದು ಫಸ್ಟ್ ಇರ್ತೈತ ನಡ್ಯಾಳ.
ಏನಾಯ್ತಮ್ಮ?
ಫಸ್ಟ್
ಬಡಿತಾಳೆ.
ಯಾಕೆ ಯಾಕೆ ಜಗಳ ಮಾಡ್ತಿದ್ರು?
ಫಸ್ಟ್ ಆಕೆ ಬಡ್ದ.
ಆ ಥರ ಎಲ್ಲ ಜಗಳ ಮಾಡಬಾರ್ದಮ್ಮ. ಸಾರಿ ಕೇಳೋಳಿಗೆ.
ಸಾರಿ.
ನೀ ಸಾರಿ ಕೇಳೆ, ಸಾರಿ ಕೇಳು.
ಸರಿ.
ಸಾಕಿ ಅಳೋದು, ಚೆನ್ನಾಗಿ ಓದ್ಕೊಂಡು ನಡ್ರಿ ಇಬ್ರು, ಜಗಳ ಮಾಡಬಾರ್ದು. ಹಾ ನಡ್ರಿಮ್ಮ.
ಗಿಡದ ಮೇಲೆ ಕುಂದ್ರಂ ಬಾ ಬೇ, ಬಿಸಿಲು ಐತಿ.
ಏ ಸಾವ್ಕಾರ ಬಂದ್ರ ಬೈತೇನಪ್ಪ.
ಬೇ ಯಾವ ಬಿಸಿಲು ಐತಿ ಬಾ ಬೇ.
ಏ ಬೈತಾರ ಯಪ್ಪ, ಕೆಲಸ ಮಾಡ್ಬೇಕು. ನೀನ್ ಯಾಕೆ ಬರಕ್ ಹೋದೆಪ್ಪ? ಬಿಸಿಲೈತಿ ಇವತ್ತು, ಆಯ್ತಾರಿತ್ತು ಮನ್ಯಾಗ ಇರಾಕ್ ಬರ್ಗಲನ. ಬಿಸಿಲ ನನ್ನಿಂದ ಬಂದು ತಲೆ ತಿಂತಿ ನೋಡಪ್ಪ ನೀನ್. ದಿನ ದಿನ ಸಾಲಿಗೆ ಹೋಗ್ಬೇಕಪ್ಪ, ಚಂದಾಗಿ ಓದ್ಕೋಬೇಕು.
ದಿನ ಹೋಗ್ಕನಲ್ಲ ಅಲ್ಲ ಅನ್ಬೇ, ಎಷ್ಟ್ ದಿನ ಹೋಗ್ಬೇಕು? ಹಂಗ ಹೋಗ್ ಹೋಗ್ ಅಂತೀರಿ ಅವು.
ಚಂದಾಗಿ ಓದಿದ್ರ ನಮ್ಮಂಗ ದುಡಿಯೋದ್ ತಪ್ತೈತಿ ನೋಡಲ್ಲಿ. ನಾವು ಕಷ್ಟಪಟ್ಟು ಬಿಸಿಲು ಅನ್ಲಾರ್ದಂಗ ಕೆಲಸ ಮಾಡ್ಬೇಕು. ಈಗ ನೀನು ಏನಾರ ಸಾಲಿ ಓದ್ಲಿಲ್ಲ ಅಂದ್ರ ನಿಮ್ಮಪ್ಪ ಇದಕ್ಕ ಹಚ್ಚತಾನ ನನ್ನಂಗ ದುಡ್ಯಾಕ. ಹಾ,
ದಿನ ಹೋಗ್ಬೇಕಂದ್ ನಡಿ ಬೇ, ಆತ್ ಮಾಸ್ತರ್ ಬೇಡ್ತೇನ.
ಹಂಗ ಅನ್ಬಾರ್ದಪ್ಪ. ನೀನ್ ತಪ್ಪು ಮಾಡಿರ್ತಿದ್ದಿ, ಸರಿಯಾಗಿ ಓದಿರ್ಗಲ್ಲ, ಅದಕ್ಕ ಬಡ್ದಿರ್ತಾರ. ಮನ್ಯಾಗ ನಿಮ್ಮಪ್ಪ ನಾನು ಬಡಗಿಲ್ಲನ? ಬಡದ್ರಂದ್ರ ಹಂಗ ಬಿಡ್ತೇನ? ಏನಾರ ಉಣೋದ್ ಬಿಡೋದ್ ಬಿಡ ಅಂದ್ರ ಬಿಡ್ತೇನ ಈಗ?
ಹ್ಮ್ ಹ್ಮ್
ಗುರುಗಳವ್ರು ಬಡದ್ರ ಏನಾಗಲ್ಲ, ಎರಡು ಮಾತು ಬುದ್ಧಿ ಮಾತು ಹೇಳ್ತಾರ, ನೀನ್ ತಪ್ಪು ಮಾಡ್ಬೇಡ ಅಂತಂದು. ಅವ್ರ ಏನಾರ ಬೈದ್ ಹೇಳಿದ್ರ ಸಿಟ್ ಮಾಡ್ಕ್ಯಾಬೇಡ, ಏನ ಬುದ್ಧಿ ಹೇಳ್ತಾರ, ಹಂಗ್ ಮಾಡ್ಕ್ಯಾಬೇಡ ನೀನು.
ಹ್ಮ್
ಬೇಸ್ ದಿನ ಓದು.
ಹ್ಮ್ ಹ್ಮ್.
ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ ಗುಣಗಾನ. ಹೇವನವನ ಯಾರು ಕಾಣಲ್ರಲ್ಲ ಹೊಲ್ದಾಗ. ಮಹಾದೇವ ಮಹದೇಶ್ವರನೇ ನಿಜ ದೈವ ಕೇಳೋ. ಲಲ ಲಾಲ ಲಾಲ ಲ ಲ ಲ ಲ ಲ ಲ ಲ. ಏನವ ಆಯಕ ಏ ಇಲ್ಲಿ ಕುತ್ಕೊಂಬಿಟ್ರಿ?
ಏನ್ ಬಾರಪ್ಪ, ಏನ್ ಮಾಡಂತ ಬಾರಪ್ಪ, ಜಗ್ಗಿ ಬಿಸಿಲೈತಿ, ಚಿಟ್ಟು ಬರ್ಸಂಗೈತಿ ನೋಡಗ, ಒಂದ್ ತಟಗಾರ ಗಾಳಿಲ್ಲ ಧೂಳಿಲ್ಲ.
ಹಾಂ ಹಾಂ ಹಾಂ.
ಬಾಬಾ ಬಾಬಾ
ಏ ಗಾಳಿಗೇನು ಕಡಿಮೆ ಆಗೈತೆ ಬಿಡ್ಬೆ,
ಬಿಸಿಲು ಅಯ್ಯಪ್ಪ, ಬಿಸಿಲು ನೋಡ ಹೆಂಗೈತಿ. ನನ್ನ ಮಗ ಒಂದಿಟ್ಟು ಬಂದ್ಬಿಡತ್ತಿ ಇವತ್ತು, ಸಾಲಿ ರಜೆ ಐತಿ ಅಂತಂದು.
ಬಿಸಿಲು ಹೌದು. ಹಾಂ
ಅದಕ್ಕಂದಲ್ಲ ಬಾಯ ಹೋಗೋಣ ಸ್ವಲ್ಪ ನೆರಳು ಕುಂದ್ರ ಅದಕ್ಕೆ ಸ್ವಲ್ಪ ಕುತ್ಕಂದೀವಿ ನೋಡ್ತಮ್ಮ.
ಅಲ್ಲವಾ,
ಏನಪ್ಪ
ಮಂದಿ ಹೊಲ್ದಾಗ ಎಷ್ಟು ದಿನ ಅಂತ ದುಡಿತೀರಿ?
ಏನು ಮಾಡಪ್ಪ ಹೊಟ್ಟಿಪಾಡು.
ಏನಾದ್ರೂ ಅಲ್ಲೇ ಮಾಡಕ್ ಬಿಡವ ಮನ್ಯಾಗ. ಮಂದಿ ಹೊಲ್ದಾಗ ದುಡಿಯೋದು ಸರಿ ಅನ್ಸವಲ್ ನನಗೆ ಒಟ್ಟ.
ಏನು ಮಾಡ್ತೀಯಪ್ಪ, ಏನು ಮಾಡಿದ್ರನ್ನ ಬೆಳೆ ಬೆಳಿಲ್ಲ ಅಂದ್ರೆ ಏನು ಮಾಡ್ತಿದ್ಯ ಹೇಳಿ ನೋಡಣ.
ಅಲ್ಲವ ಅಲ್ಲ ತಮ್ಮಕ್ಕ, ಹಂಗೆ ಹೇಳಿಲ್ಲ ನಾ.
ಹಾಂ
ಸುಮ್ಮನೆ ಮಂದಿ ಹೊಲ್ದಾಗ ಎಷ್ಟು ದುಡಿಬೇಕು, ನಮ್ಮ ಹೊಲಕ್ಕೆ ನಾವು ದುಡಿಬೇಕು. ಹೌದು ಬಿಡ. ಮಾಮ ಇಲ್ವ ಏನು?
ಕಸ ಬಳಿಯಕತ್ತೇನಪ್ಪ.
ನಿನಗ ಮಾಮ ಒಟ್ಟ ವರನ ಅಲ್ಲ ಬಿಡವ, ಮುದೇತ್ನ ಮಾಡ್ಕೊಂಬಿಟ್ಟಿ.
ಏನು ಮಾಡ್ಬೇಕು ತಮ್ಮ, ನಮ್ಮಪ್ಪ ನಮ್ಮವ್ವ ಸಣ್ಣರತ್ತಿಗೆ ಮದ್ವೆ ಮಾಡ್ಬಿಟ್ರು, ಸ್ವಾದ್ರ ಮಾವಲ್ಲ ಅಂತಂದು ಮದ್ವೆ ಮಾಡ್ಬಿಟ್ರು. ಬಿಡ್ಗಾಡಿಲ್ಲ ಮತ್ತೆ ಕಟ್ಗೆಂದಿಂದ ಅನುಭವಿಸ್ಲೇಬೇಕು.
ಅನ್ಭವಿಸೋದಲ್ಲ ಯಾಕ ನಾ ಹೇಳಿದ್ದ, ವರ ಅಲ್ಲ ಅಂತ ಹೇಳಿದೆ.
ಇರ್ಲಿ ಬಿಡಪ್ಪ, ಮತ್ತೆ ಏನು ಮಾಡೋದು.
ಸರಿ ಬರ್ಲಾ ಯಾಕಾಗಾರ ನಾನು?
ಆಯ್ತು ಹೋಗಿ ಬಾ ತಮ್ಮ. ನನ್ನ ಬಾಳಿ ಅಂತದಾತೇನ, ನಮ್ಮಪ್ಪ ನಮ್ಮವ್ವನಾರು ಇಂಥ ಮುದತ್ತು ಕಟ್ಟಿ ಎಲ್ಲಾರು ಹಡ್ಕ್ಯನಂಗಾತ್ ನನ್ನ ಹಣೆ ಬರಕ.
ಈಗೇನಾಗೈತ್ ಬಿಡ್ಬೆ, ಅಪ್ಪ ಏನ್ ಚಲೋ ಇಲ್ಲನ?
ಹಾ ಸಾಕ್ ಬಾಯಪ್ಪ, ದೊಡ್ಡ ಯಜಮಾನ ಇದ್ದಿ, ಎದ್ದಾಳ ಮ್ಯಾಕ್ ನಡಿ ಬಾ.
ಏ ನಿಧಾನ್ರಮ್ಮ, ಅಲ್ಲಿ ಕರೆಂಟಿನ ವೈರ್ ಐತಿ.
ಏ ಮೆಲ್ಲಕ್ ಬೇ, ಹಿಂಗ್ ಬಾ, ಹಿಂಗ
ಚಿನ್ನು, ಏ ಪರಿಮಳ ನಿಂತ್ಕೊಳ್ಳೆ, ಹಿಂಗ ಬರ್ರಮ್ಮ.
ಬರ್ತಾರ ಬಾ. ಏ ಹಿಂಗ್ ಬರ್ರಿ, ನೀನ್ ಮುದಕ್ಕೆ ಅತ್ತ ಹೋಗ್ತಿಯಲ್ಲ.
ಏ ನೀ ಏನ್ ಮುದೆ ತಾಗೆ ಇಲ್ಲ ನಡಿ.
ಏ ಕನಕಪ್ಪ ಬಾ, ಏನ್ ಮಾಡಕತ್ತೆ?
ಹೇಳ ಇಲ್ಲ ದಣಿ, ಒಂದಿಟ್ಟು ನೀರು ಬಿಡೋಕತ್ತಿದ್ ದಣಿ.
ಹಾ ಹಾ, ಕಸ ಬಳಿಯಪ್ಪ ಇದನ್ನ.
ಹಾಂ, ಬಳಿನ ದಣಿ, ತೊಯಿ ತುಂಬಾಕ್ ದಣಿ, ಪುಟ್ಟಿದ್ದಿಲ್ಲಲ್ಲ.
ಇದು ನೋಡಿದೆ ಈಗ ಎಷ್ಟು ಗಲೀಜು.
ಆಯ್ತು ಆಯ್ತು, ತುಂಬ್ತೀನಿ.
ಏ ಬೇಸಿ ಹಿಂಡ್ತಾವಿಲ್ಲ?
ಏ ಎಣ್ತಾವ ದಣಿ.
ಹಾ
ಹ್ಞೂ, ಈಗ ನೀರು ಕುಡಿ ಸೊರೆ ಕಟ್ಟಿ ಅಂತ ದಣಿ.
ಆಯ್ತಾಯ್ತು, ಅವಕ್ಕ ಸ್ವಲ್ಪ ಮೈ ತೊಳಿ ಬೇ ಚೆನ್ನಾಗಿ.
ಆಯ್ತು ದಣಿ, ಆಯ್ತು ಆಯ್ತು.
ಆ ಏ ಬಿಡು ಚಿನ್ನು, ಮುಟ್ಬೇಡ. ಲಲಿತ ಮೇಲ್ಗೂ ಹೇಳ.
ಅವು ಅಲ್ಲಿ ಹೊಲ ಕಸ ಇತ್ತು ಒಂದು ಸ್ವಲ್ಪ, ಅಲ್ಲಿ ಕಸ ಕಿತ್ತು ನಿಂತವ.
ಹಾ ಹಾ ಹಾ, ಇನ್ನು ಜಳ ಜಳ ಮಾಡಪ್ಪ, ಸೆಲ್ಕಿ ತಗೊಂಡು.
ಹಾಂ, ಆಯ್ತು ಆಯ್ತು ದಣಿ, ಆಯ್ತು ದಣಿ.
ಹ್ಮ್ ಆ ಅವಕ್ಕೆ ಒಂದು ಮೇವು ಹಾಕೋ, ಅದಿಟ್ಟು ಮೇವು ಕೊಯ್.
ಈಗ ವಾರಿ ಕಟ್ಟಿ ಮಾಡ್ತಾವೆ ನೋಡಿ. ಹ್ಞೂ, ವಾರಿ ಕಟ್ಟಿ. ಆಯ್ತು ಆಯ್ತು, ಮಾಡ.
ಏನ್ ಹೋಗುದ್ ಮತ್ತೆ?
ಹೊಲ್ದಾಗ ಅಡ್ಡಾಡ್ತಿಲ್ಲ
ಏ ಹೌದು, ಇವೆಲ್ಲ ಎದಕ್ ಮಾಡ್ಯಾರ್ರಿ ಇವನ್ನ?
ಯಾವ
ಇವೇನ್ ಹಸಿರು ಬುಟ್ಟಿ?
ನೀರ್ ಕುಡಿಯಕ್ ಚರ್ಗಿ ತಗೊಂತಿಲ್ಲ, ಅದ್ರಂಗ ದನಕ್ ನೀರ್ ಕುಡಿಯಕ್ ಮಾಡಿಸಿ.
ಹಾ, ಚೆನ್ನಾಗ್ ಮಾಡ್ತೀರಿ ಬಿಡು ಕೆಲ್ಸ.
ಆ ಕುಡಿತೀಯ ನೀರ್ ಇದ್ರಾಗ?
ನೀ ಕುಡಿ, ನಾನೇ ಕುಡಿಲಿ.
ಆಕಿದ್ದಲ್ಲೇ ನೀನ್ ಇದು ಒಟ್ಟು ಸೌಕರ್ಯಕ್ಕೆ ಮಾಡೋದ್ ಬಾ. ಏ ಮೆಲಕ್ ಬಾಮ್ಮ, ಕಾಲ ವೈರ್ ಐತಿ. ಬರ್ರಿ ಗಡ ಗಡ ಬರ್ರಿ.
ಏನ್ ಕಸ ಸಿಕ್ಕಾಪಟ್ಟಿ ಬೆಳ್ಕೊಂಡ್ಬಿಟ್ಟೈತಲ್ಲ ಕಸ.
ಆ ತೆಗಿಯರ್ ಬೇಕಲ್ಲ, ಅದು ಒಂದೇ ಹೆಣ್ಮಗಳು ಆಗ್ಬಿಟ್ಟೈತಿ, ಕೂಲಿ ಸಿಗವಲ್ವು.
ಬಾರಪ್ಪ. ಏ ದಣ್ಯಾರ ಇತ್ತಾಗ ಬರಕತ್ತಾರ. ನಮಸ್ಕಾರ ದಣ್ಯಾರ.
ಹಾ ನಮಸ್ಕಾರಮ್ಮ.
ಹಾ ನಮಸ್ಕಾರ ನಮಸ್ಕಾರ ರೀ ಅಮ್ಮಾರ.
ಏನ್ ಮಾಡಿದೆ ಹೊಲ್ದಾಗ?
ದಣ್ಯಾರ ಕಸ ಕಿತ್ತಿದ್ನೆ ರೀ ಇಷ್ಟೊತ್ತನ. ಒಂದ್ ಸ್ವಲ್ಪ ಹಂಗ ಒಂದ್ ತಟ್ಟಗ್ ಊಟ ಮಾಡೋಣ, ಮಗ ಹೊಟ್ಟೆಸ್ಕೊಂಡನ ಅಂದ್ರೆ ಅದಕ್ಕೆ ಒಂದ್ ಸ್ವಲ್ಪ ಉಣ್ಣಕ್ ಇಟ್ಕೊಡೋಣ ಅಂತ ಬಂದೆ.
ಮತ್ತೆ ಇವನ್ ಸಾಲಿ ಕಳ್ಸ್ಬೇಕಿಲ್ಲ?
ಇಲ್ಲ ಇವತ್ತು ಆಯ್ತಾರ ಅಂತಂದೇಳಿ ಕರ್ಕೊಂಬಂದ್ ದಣ್ಯಾರ. ನಾನ ಮನ್ಯಾಗ ಊರಾಗಿದ್ರ ಬರೀ ಅತ್ತಾಗಿತ್ತಾಗ ಓಡಾಡಿ ಹುಡ್ರು ಕೂಡ ಗುದ್ದಾಡ್ತಾರ, ಅದಕ್ಕ ಕರ್ಕೊಂಬಂದೇಣ.
ಅವನ್ನ ಅದಕ್ಕೆ ಬಿಸಿಲಾಗ ಕರ್ಕೊಂಬರಕ್ ಹೋಗಿದ್ವಿ?
ಮತ್ತೆ ಈಗ್ಲಿದ್ದಾನ ಬದುಕ್ ಕಲ್ಕೊಂಡ್ಲಿ ಬಿಡು ದಣ್ಯಾರ.
ಇದರಿಂದ ಹುಡ್ರೆ ಆಗವಲ್ವ ಅವ್ ನಿನಗೆ.
ಏನ್ ಮಾಡೋದ್ ದಣ್ಯಾರ, ಅದೃಷ್ಟಕ್ಕ ಮಗ ಒಬ್ಬನ ಹುಟ್ಟ್ಯಾನ.
ಇರ್ಲಿ ಇರ್ಲಿ, ಎಸ್ ಮಂದಿ ಇದ್ರೆ ಮಕ್ಕಳ. ಆ ಕಸ ಬಳಿ ಅಂತ ಹೇಳವ್ ನಿನ್ ಗಂಡಗೆ.
ಆಯ್ತು ದಣ್ಯಾರ, ಹೇಳ್ತೀನಿ.
ಅದು ಒಂದು ಸ್ವಲ್ಪ ಜಳ ಜಳ ಬಳಿ ಅಂತ ಹೇಳ, ಆಕಳ ಮೈ ತೊಳಿ ಅಂತ ಹೇಳ. ಆ ನಾವು ಸ್ವಲ್ಪ ಹೊಲ್ದಾಗ ಅಡ್ಡಾಡಿ ಬರ್ತೀವಿ.
ಹಾ ಆಯ್ತು ದಣ್ಯಾರ, ಹೇಳ್ತೀನಿ ದಣ್ಯಾರ. ಆಯ್ತು ದಣ್ಯಾರ, ಹೋಗಿ ಬರ್ರಿ.
ಹೋಗ್ ಹೋಗ್ ನೋಡ್ಕೇರಿ ಅವು ಬೇಷ.
ಹಾ ಆಯ್ತು ದಣ್ಯಾರ.
ಹಾಂ
ಎಷ್ಟು ಬಿಸಿಲು ಐತಿ, ಇಲ್ಲ ನೆರಳು ಐತಿ, ಇಲ್ಲಿ ಕುತ್ಕೊಳ್ರಿ ಒಂದ್ ಸೈಡ.
ಆಯ್ತು ಬಾ.
ಏ ಬೆದರ್ತಾವ ಸುಮ್ಮನಿರಮ್ಮ.
ಅಲ್ರಿ, ಅವ್ರಿಬ್ರು ಗಂಡ ಹೆಂಡ್ತಿಯನ?
ಯಾಕ ನಿನಗೆ ಡೌಟನ?
ಅಲ್ರಿ, ಅಕ್ಕಿ ನೋಡಿದ್ರೆ ಎಷ್ಟು ಹರಿಯದಕ್ಕಿದಾಳ, ಅಯ್ಯಪ್ಪ ಮುದೆತ್ತಾಗ್ಯಾನಲ್ಲ.
ಏ ಹುಚ್ಚಿ, ಅವರು ಸಣ್ಣರಿರತ್ತಿಗೆ ಸ್ವಾದ್ರ ಮಾವ ಅಂತ ಕೊಟ್ಟಿದ್ರು ಆ ಹುಡುಗಿನ.
ಹಾ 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 ಹಾ.
ಹಂಗಾಗಿ ಸ್ವಾದ್ರ ಮಾವನ್ ಮಾಡ್ಕೊಂಡು ಬಾಳ್ವೆ ಮಾಡ್ತಾಳ.
ಹೌದಾ?
ಬರೀ ಇಂಥ ಡೌಟ್ ನೋಡಿ ನಿನಗೆ.
ನಾನು ಯಾವಾಗ ಡೌಟ್ನಾಗಿದ್ದೆ ರೀ, ಏನೋ ಕೇಳ್ಬೇಕನ್ಸ್ತು ಕೇಳಿದೆ. ಬಾಪ ಇನ್ನ ಸಾಕು.
ಅಯ್ಯೇ ನಡಿ. ಏ ಬರ್ಯಮ್ಮ,
ಶೇಂಗಾ ಕಿತ್ ಕಿತ್ ಹೋಗದಾರ ನೋಡೋನು ನಮ್ಮ ಹೊಲ್ದಾಗ. ಯಾರು ಕಿತ್ ಹೋಗದಾರನ? ಕಾಯಿ ಕಾಯಿ ನುಗ್ಗೆ ಕಾಯಿ ಮಹಿಮೆಗೆ, ರಾತ್ರಿ ಕೂಡ ನಿದ್ದೆ ಇಲ್ಲ ಕಣ್ಣಿಗೆ.
ಸಿಂಗಲ್ಸ್ ಅರ್ಥ ಮಾಡ್ಕೊಳ್ಳೋದಂದ್ರೆ ನಿನ್ನ ನೋಡು. ಅದಕ್ಕೆ ಜಲ್ದಿ ಮದುವೆ ಆಗ್ಬೇಕು, ಅವಾಗಾದ್ರೆ ಬೆಲೆ ಸಿಗುತ್ತೆ ನಿನಗೆ. ಬಾಯ್.
ಹೇಳಿ ಕುಂತ್ಬಿಟ್ಟಿಯಲ್ಲ, ಸರಿ ಕುಂದ್ರು.
ತೇ ಮಾಡಕ್ ಬಿಸಿಲೈತಿ.
ಆ ದಣಿ ಹೇಳಿದ್ರ ಕಸ ಅಂತ ಬೇಸ್ ಬಳಿ ಹೇಳಿದಾದ್ರ ನೋಡಿ ಈಗ.
ಬಳ್ದೇನೆ ಈಗ ಹೊರೆ ಕಟ್ಟೆ ಬಳಿತೀನಿ ತಗ.
ಹಾ ಆ ಒಂದ್ ಸ್ವಲ್ಪ ಆಕಳ ಮೈಗಿ ತೊಳಿ, ಒಂದ್ ಸ್ವಲ್ಪ ಬಿಸಿಲು ಜಗ್ಗಿ ಐತಿ.
ಈಗ ತೊಳಿತೀನಿ ತಗ, ಮಧ್ಯಾಹ್ನ ನೀನು ಸ್ವಲ್ಪ ತಡದು ಮನೆಗೆ ಹೋಗ್ಬಾ.
ಹ್ಮ್ ಸರಿ. ಹ್ಮ್ ಸರಿ ಒಕ್ಕನ್ ತಗ ಈಗ.
ಓ ಓ ಬಾ, ಒತ್ತಾಗತ್ತಿ ಆ ಹುಡುಗ ಉಣ್ಣತ್ತಿಲ್ಲ ಅದು.
ನಾ ಒಕ್ಕಿನಿ, ಗಡಗಡ ಬಾ, ನಾ ಅಡಿಗೆ ಮಾಡ್ತನ, ಬುತ್ತಿ ಕಟ್ಕೊಂಬರಂತ ನಾಯಿಗಿಟ್ಟ.
ಹಾಂ ಬರ್ತ ನಡಿ.
ನಡಿಯಪ್ಪ ಬಾ.
ಕಡನಮ್ಮ ನಾ ಬರತ್ಲ.
ಹಾ ಮಾಡಿಡ್ತೀನಿ ಬಾ ಗಡನ.
ಹಾಂ ಬರ್ತಗ.
ಯಾರು ಕರೆದ್ರಂತ ಅತ್ತಾಗಿತ್ತಾಗ ಹೋಗ್ಬೇಡ ನೀನು.
ಇಲ್ಲ ಹೋಗ.
ಏನಪ್ಪ ಮಾವ,
ಹಾಂ ಹೇಳೋ ಒಂದು ನಿಮಿಷ.
ಎಲ್ಲಿ ಹೋಯ್ತಪ್ಪ?
ಹೊಲಕ್ಕೆ ಹೋಯ್ತು ಮತ್ತೆ ವಾಕಳಪ್ಪಗಳು ಹಿಂಡೋದಲ್ಲ, ಅವಷ್ಟು ಹಿಂಡೆ ಹಿಂಡಿ ಬಂದು ಮತ್ತೆ.
ಹಾಂ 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 ಹ್ಞೂ ಹ್ಞೂ ಏ ಇಲ್ಲೇ ಹೊಲ್ದಾಗ ಹೋಗಿದ್ ಮಾವ.
ಹೌದು, ನೀನು ಎಲ್ಲಿ ಹೋಯ್ದ ನಿಮಿಷ? ಹೊಲಕ್ಕೆ ಹೋಯ್ದೆ.
ಹಾಂ
ಹ್ಞೂ ಹ್ಞೂ ಹ್ಞೂ
ಏ ಹೆಂಗೈತಪ್ಪ ವಾತಾವರಣ?
ಮತ್ತೆ ಹಂಗೆ ಇರೋದು, ಮತ್ತೆ ದುಡ್ಕೊಂತ ತಿನ್ನೋದು ವಾತಾವರಣ ಮತ್ತೆ ಎಲ್ಲ ಇದ್ದದ್ದು ಅದು.
ಹಾಂ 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 ಇನ್ನೊಬ್ರು ಹೊಲ್ದಾಗ ಎಷ್ಟು ದಿನ ದುಡಿತಿ ಬಿಡಮ್ಮ ಮಾವ.
ಹ್ಞೂ ದುಡಿಬೇಕಲ್ಲಿ, ದುಡ್ಲಿಕ್ಕೆ ಹಂಗೆ ಬರ್ತಾ. ಹ್ಞೂ ಹಾಡಕ್ಕ.
ನಡಿ ನಡಿ.
ಮೆಲ್ಕ್ ಹೋಗ್ರಮ್ಮ, ಮೆಲ್ಕ ಮೆಲ್ಕ ಇಳಿ, ಮೆಲ್ಲಕ್ ಬಾ,
ನಿಧಾನ ಹೋಗ್ರಮ್ಮ.
ಮೆಲ್ಕ್ ಹೋಗ್ರು.
ಚಿನ್ನು ಚಿನ್ನು ಕಾಲ್ ಜರಿತಾವಮ್ಮ.
ಏ ಮೆಲ್ಲಕವ.
ಎಷ್ಟ್ ಚಂದ ಆಟ ಆಡ್ತಾ ಇದಾರಲ್ಲ ಇಬ್ರು.
ಹಾಂ, ಅವ್ರು ಸಣ್ಣರು ಅದಾರ, ಆಡ್ತಾರ. ಸಾಕಾ ಹೋಗಣ್ರಾ? ಹಾಂ,
ಹಾ ಆಡ್ರಿ ಆಡ್ರಿ, ಇನ್ನೊಂಚೂರು ಆಡ್ರಿ.
ಏ ಸಾಕು ಬಾ ಅಮ್ಮ, ಓಂಬರಿ ಓಂಬರಿ, ಟೈಮ್ ಆಗುತ್ತೆ.
ನಾನು ಆಡ್ಬೋದಾ?
ಹೋಗು ಹೋಗು, ಆಡು ಹೋಗು.
ನೋಡು.
ನೋಡಕತ್ತೀನಿ ಅಲ್ಲಿ ಹೋಗು, ಸಾಕು ಹೋಗು. ಹಾಂ ಸಾಕು ಬರ್ರಿ, ಸಾಕು ಬರ್ರಿ, ಸಣ್ಣ ಹುಡುಗಿ ಆಗ್ಬಿಟ್ಟೆ ನೀನು.
ಏ ಆಡೋನ್ ಬಿಡ್ರಿ, ಏನಾಗತ್ತ?
ಸಾಕು ಬಾ, ಒಳಗೆ ಹೋದ್ರೆ ಹುಡ್ರನ್ನ ಎಳ್ಕೊಂಬರ್ಬೋದು, ನಿನ್ನೆ ಹೆಂಗೆ ಎಳ್ಕೊಂಬರ್ಬೇಕು?
ಬುಲ್ಡೋಜರ್ ಕರ್ಕೊಂಬರ್ರಿ,
ಏಯ್ ಕರೆ ಗುಂಡಾಗಿದ್ ಬಾ, ನಿನ್ನೇನು ಎಳ್ಕೊಂಬರ್ತಾರೆ.
ಇದ್ರ ಜಿ ಸಿ ಬಿ ತಗೊಂಬರ್ರಿ.
ಸಾಕು ಬಾ, ಸಾಕು ಬಾ.
ಬರ್ರಿ ಮಾ, ಅಲ್ಯಾಕ್ ಹೋಗಿದ್ದೀರಿ ಚಿನ್ನು? ಬರ್ರಿ ಮಾ, ಬೇಗ ಬೇಗ. ಎಂತಲ್ಲಿ ಹೋಗ್ಯಾವ ನೋಡಿ ಹುಡುಗರು. ನೀ ಏ ನಿಧಾನ ಬರ್ರಿ. ಪಾ ಕಿಡಿಗೇಡಿಗಳಿದ್ದಂಗ ಅದ ನೋಡಿ ಎರಡು. ಹಾ ಬರ್ರಿ, ನಿಧಾನ್ಸೆ ಬರ್ರಿ. ಎಲ್ಲೆಲ್ಲ ಹೋಗ್ತೀರಿ ಅಲ್ಲಿ? ಹಾ ಅಲ್ಲಿ ನೀರಾಟ ಆಟ ಆಡ್ರಿ ಅಂದ್ರೆ ಬಿಟ್ಟು ಓಡ್ಕೊಂಡು ಇಲ್ಲೆಲ್ಲ ಅಡ್ಡಾಡ್ತೀರಲ್ಲ.
ಆಟ ಆಡ್ತೀವಿ ನಾವು.
ನಿಧಾನ.
ಏ ಬರ್ರಿ, ಅದ್ಯಾ ಆಟ ಆಡ್ತೀನಿ ನಡ್ರಿ, ಹೋಗ ನಡ್ರಿ ಮನೆ. ನೀವು ಬಿಟ್ರೆ ಬ್ಯಾಡ್ತಾನೆ ಇಲ್ಲಿ ಇರೋರು.
ಹಲೋ, ಹೇಳಮ್ಮ. ಏನೂ ಇಲ್ಲ. ಊಟನಾ? ಆಯ್ತು. ನಿಂದು? ಇಲ್ಲ, ಕೆರೆದಂಡೆಗೆ ನೀನು ಬಂದ್ಬಿಡು. ಏನಾ ಒಲ್ಲೆ ಒಲ್ಲೆ ಅಂದ್ರೆ ಇದು ಕತೆ ಕಾಯಕ್ ಮಾಡಿ ನಂಗೆ ಫೋನ್ ಇಡ. ಹಿತ್ತಲಕ್ಕ ಕರಿಬೇಡ ಮಾವ, ಬಲ ನಾಚಿಕೆ ಆಗತೈತಿ. ಮೊದಲು ಕೆಲಸ ಆಗ್ಬೇಕು, ಆಮ್ಯಾಲ ಮನಸ್ಸು ಆಗ್ಬೇಕು. ಏನವ ಯಾಕ
ಏನಪ್ಪಾ ತಮ್ಮ?
ಇದಕ್ಕೆ ಒಬ್ಯಾಕ ಬಂದ್ಬಿಟ್ಟಿಯಲ್ಲ?
ಏ ಏನ್ ಮಾಡಕ್ಕಪ್ಪ, ಕಟ್ಟಿಗೆ ಇದ್ದಿಲ್ಲ ಮನ್ಯಾಗ, ನೀವ ಅದ್ಕ ಮುರಿಯಕತ್ತಿ ನೋಡ.
ಹೌದು, ನಮ್ಮ ಮುದೇ ಮಾವ ಎಲ್ಲಿಗೇನ?
ನಿಮ್ ಮುದೇ ಮಾವ ಬೋರಿಂಗ್ ಗಾಡಿ ಬರ್ತೈತೆ ಅಂತ ಹೊಲ್ದಕ್ ಹೋಗ್ಯಾನಪ್ಪ.
ಯಾಕ ಮಾಂದ್ ಬಂದ ದೊಡ್ಡದೈತಿ.
ಏನ ಏನಲ್ಲ ಅದು? ಅಯ್ಯೋ ನಿನ್ನ ಹಂಗಾರ ಹೇಳ ನಿನ್ನ, ನಾನು ಎಂತ ಎದುರು ಬಿಟ್ನಲ್ಲ ಅಪ್ಪ. ಕೇಳಿದ್ರ ಏನ್ ತಿಳ್ಕೊಂತಾರ ನೋಡ, ಗ್ಯಾಪ್ ಕೊಟ್ಟು ಮಾತಾಡ್ತೀಯಲ್ಲ.
ನಾನೇನು ಬಿಡ್ಬೇಕ ಹಂಗೇನು ನೋಡಿದ್ರೆ ಏನ್ ತಿಳ್ಕೊಳಕ ಏನಿದೆ?
ಅಯ್ಯ ನೀನ
ನಾನು ಅಂದಿನ
ಅಲ್ಲ, ನೀನ್ ಹಂಗ ಮಾತಾಡಿದ್ರ ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ.
ಒಬ್ಬೇಕ ಯಾಕೆ ಬರ್ತೇನವ?
ಈಗ ಈಗಾರ ಬಂದಿನಪ್ಪ, ಕಟ್ಟಿಗೆ ಆಗಿಲ್ಲ ನಾಗ ನಾಕ ಮುರ್ದಿನಿ, ಇನ್ನೊಂದಿಷ್ಟು ಮಾಡ್ಕೊಂಡ್ ಬರ್ತ, ನೀವು ಹೋಗು.
ಹಾಂ, ಓಂ ಬಾ ಜೊತೆ ಊರಕ್ಕ.
ಇಲ್ಲ ನೀವು ಹೋಗು, ನಾ ಇಷ್ಟು ಕಟ್ಕೊಂಡ್ ಬರ್ತನ. ಒಂದ್ ಒಂದೊಪ್ಪತ್ತಿಗೆ ರಾಬಕ್ ಬ್ಯಾಡ ಕಟ್ಟಿಗೆ.
ಮಾಡ್ಯಾಕ ಮೈ ಬೇಸ್ ಮಾವಾಗ ದಪ್ಪನಾಗ ಮಾಡೋದು ಪಾಪ ಸೊಳ್ಳೆ ಆಗದಂಗ ಆಗೈತಿ.
ಹ್ಮ್ ಸೊಳ್ಳೆಗೆ ಅಂತಾಗ ತಿಂದ್ ತಿಂದ್ ಗವನಾಗ ಅದಾನ.
ನೋಡ್ ಕಟ್ಗೆ ತಗೊಂಡ.
ಗಿಡಕ್ಕೆ ನೀರು ಬಿಡ್ಬೇಕಾಗಿತ್ತು, ಕರೆಂಟ್ ಬೇರೆ ಹೋಗ್ಬಿಡುತ್ತೆ ಅವನು.
ಕರೆಂಟ್ ಯಾವಾಗ ಕೊಡ್ತಾನೋ ಏನು ಅವಂದಂತೂ ತಿಳಿಲಾರ್ದಂಗೆ ಆಗಿ ಹೋಗೈತಿ.
ತೆಂಗೆ ತೆಂಗೆ ತೆಂಗೆ. ಏ ಮಾವಿನಕಾಯಿ ಆಗ್ಯಾವನ ಅಣ್ಣ, ಮಾವಿನಕಾಯಿ ಆಗ್ಯಾವನ?
ಏಯ್, ಇಡಿಟ್ ಗಿಡದಾಗ ಮನೆಕಾಯಿ ಹಾಕವನ ಒಕ್ಕರ ಇಲ್ಲ. ಇನ್ನ ಮಿತ್ತ ಬಂದ್ರೆ ರೇಟ್ ಆಗ್ಬಿಡ್ತಾವ ನೋಡಿ ನಿಮಗ.
ಬೋರ್ ಹಾಕ್ಸಕತ್ತಿದ್ದಲ್ ನೀರ್ ಬಿತ್ತನ?
ಹ್ಞೂ, ನೀರು ಬಿತ್ತು.
ಹಾ ಹಾ ಅಲ್ಲ ಚಲೋ ಆತ್ ಬಿಡಾಗಾರ. ಎಷ್ಟು ಸಲ ಬೋರ್ ಹಾಕ್ಸಿದ್ರೂ ಒಮ್ಮಿನೂ ನೀರ್ ಬಿದ್ದಿರ್ಲಿಲ್ಲ, ಚಲೋ ಆತ್.
ಇಲ್ಲ, ಒಂದು ಎರಡೂವರೆ ಆಗತ್ತೆ.
ಹಂಗಾರ ಎಷ್ಟು ದಿನ ಅಂತ ನಾವು ಎಷ್ಟು ದಿನ ಅಂತ ಬ್ಯಾರೆ ಹೊಲ್ದಾಗ ದುಡಿಯೋದು, ನಡಿ ನಮ್ಮ ಹೊಲ್ದಾಗ ದುಡಿಯೋಣ.
ಹ್ಞೂ ಹ್ಞೂ ಇಲ್ಲ ತಡಿ, ಮತ್ತೆ ಈ ದಿನ ದುಡಿದೀವ, ಹಂಗೆ ಒಮ್ಮೆ ಬಿಟ್ಟು ಹೋದ್ರೆ ಏನಂತಾನ?
ಅಲ್ಲ ವಯಸ್ಸು ಆಗಾಕ ಬಂತು ನಿನಗ, ನಾಳೆ ಬಡನ ನಾವು ಸತ್ನಿ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಇರೋದೊಬ್ಬತ್ ಮಗ ಅದ, ನಾ ಏನಾರ ಇಟ್ ಮಾಡ್ಕೊಂಡಿ ಅಂದ್ರೆ ನಮ್ಗಿಟ್ಟ ಆಗುತ್ತಾ? ಬರೇ ಮಂದಿ ಹೊಲ್ದಾಗ ಕೂಲಿ ದುಡ್ದು ದುಡ್ದು ಬರೇ ಹೊಟ್ಟಿಗೆ ಜೀವನ ಮಾಡೋ ಸಾಕಾಗೈತಿ. ಅದಕ್ಕ ಸರಿ ಹೋಕತ್ ಬರೇ.
ಆಯ್ತು, ಮತ್ತೆ ದಣಿ ಬರಲ್ಲ, ದಣಿ ಬಂದಿಂದ ಕೇಳ, ಮತ್ತೆ ಹೋರಪ್ಪ ಎಷ್ಟು ದಿನ ಇರ್ತಾನ ಅಂದ್ರೆ ಹೋಗೋಣ.
ಹಾ ಅವ್ರ ಹೆಂಗಂತಾರ ಹೋಗಂತಂದು, ಇದೋಲ್ಟ್ ಹೊಲ್ದಾಗ ಬದುಕ್ ಮಾಡಾರಿಲ್ಲ, ಆಳ್ ಕಾಳು ಸಿಗ್ಗಲ್ಲ ಅಂತಂದು ಹೋಗ್ಬೇಡ ಅಂತ ಹೇಳ್ತಾರ. ಸ್ವಲ್ಪ ಬೇಸಿ ಹೇಳು ಹಿಂಗ್ರಿ, ಮತ್ತೆ ಏನ್ ಮಾಡ್ಬೇಕು, ನಮ್ದು ಜೀವನ ಕಷ್ಟ ಐತೆ ಅಂತಂದು. ಇರೋ ಬತ್ ಮಗದ ಹಿಂದಗಡೆ ಕೈಯಕ್ಕ ಚುಪ್ ಕೊಟ್ಟೋಗಿ ನೀನು ಹೆಂಡತಿ ಮಕ್ಳಿಗೆ.
ಆಯ್ತು ಕೇಳ್ತನ, ಮತ್ತೆ ಬೋರ್ ಹಾಕ್ಸ್ರಿ, ನಮ್ದು ಒಂದು ಎರಡು ನೀರು ಬರತ್ತೆ, ನಮ್ಮ ನಾವು ಮಾಡ್ಕೊಂತೀವ್ರಿ ಅಂತ ಕೇಳೋಣ.
ಹ್ಮ್ ಹಾಗಾರ ದಣಿ ಬಂದನ ಹೊಲ ಕುತ್ಕೊಂಡನ ಅಲ್ಲಿ ನೆಳ್ಳಿಗೆ, ಕೇಳಾರ ಕೇಳ ನಡಿ ಮತ್ತೆ ಹಾಗಾರ.
ಹ್ಞೂ ಬಂದಾನ
ಹಾ ಬಂದ ನೋಡಿಲ್ಲ ನೀನು?
ಏನ ನೋಡ್ಲ, ನಡಿ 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 ಹೋದ್ರ ಹೋ ಕೇಳ ನಡಿ.
ಬಾ ಅಲ್ಲಿ ಅದಾನ ಬಾ ಕುತ್ಕನ, ಕೇಳಾರ ಕೇಳನ್ ಬಾ. ದಣಿ ಮಕ್ಕ ಮುಟ್ಟದಂಗದಾರ.
ಹ್ಞೂ ಮಕ್ಕಂದ್ರ ಅವ್ರು. ಹ್ಞೂ
ನಮಸ್ಕಾರ ದಣಿ.
ಹಾ ಬರ್ರಿ ಅಮ್ಮ, ಬರ್ರಿ
ನಮಸ್ಕಾರ ರೀ.
ಕುಂತ್ರಮ್ಮ. ಮಗ ಸಾಲಿಗೆ ಹೋಗ್ಯಾನಿಲ್ಲವ?
ಹೋಗ್ಯಾನ್ ದಣಿ, ಸಾಲಿಗೆ ಹೋಗ್ಯಾನ್ ದಣಿ.
ಹಾ, ಬೇಷ್ ಓದಿಸ್ರ ಅವನ್ನ.
ಹ್ಞೂ ದಣಿ, ಮತ್ತೆ ಅವನ್ ಬಿಟ್ರೆ ನಮಗಾರ ಯಾರದಾರ ದಣಿ?
ಓದ್ಸು ಓದ್ಸವ್ವ,
ಹ್ಞೂ ದಣಿ, ಹೊಲ್ದಾಗ ಬೋರ್ ಹಾಕ್ಸಿದ್ವಿ, ನೀರ್ ಬಿದ್ದೈತಿ ದಣಿ.
ಚಲೋ ಆತು ಬಿಡಮ್ಮ.
ನೀರು ಬಿದ್ದರೆ ಒಳ್ಳೇದಲ್ಲ ಯವ್ವ.
ನಮ್ಮ ಹೊಲ ಮಾಡ್ಕೊಂತ ಹೋಗ್ಬೇಕಂತ ಮಾಡಿದ್ದೀನಿ.
ಯಾರು ಬೇಡ ಅಂತವ್ರು? ನಿಮ್ಮದು ನೀವು ಮಾಡ್ಕೊಂಡು ತಿಂದ್ರೆ ಚಲೋ ಅಲ್ಲನ?
ಹೌದು ದಣಿ, ಹೌದು ಹೌದು.
ಹಾಂ, ಇಷ್ಟು ದಿನ ದುಡಿದ್ರಿಯಪ್ಪ.
ಹ್ಞೂ ಹೌದು.
ಹಾಂ, ಏನು ನಾನೇನೋ ಪುಗ್ಸೇಟೆ ದುಡ್ಸಿ ಹೇಳಲ್ಲ, ನೀವೇನೋ ಪುಗ್ಸೇಟೆ ದುಡಿದಿಲ್ಲ.
ಎಲ್ಲ ಬಿಡ್ದಣಿ.
ಆದರೆ ಏನಂದ್ರಿ, ಮನೆಯವ್ರು ದುಡ್ದಂಗೆ ದುಡ್ದೀರಿ.
ಹ್ಞೂ
ನಿಮಗೂ ದೇವರು ಒಂದು ತುತ್ತು ಅನ್ನ ಕೊಡ್ತಾನಂದ್ರೆ ನಿಮ್ಮ ಹೊಲ್ದಾಗ ನೀವು ದುಡ್ಕೊಂಡ್ ತಿನ್ರಿ. ನಮ್ಗೆ ಯಾರನ್ನಾರು ಕರ್ಕೊಂಬಂದು ನಾವು ಕೆಲಸ ಮಾಡಿಸೇ ಮಾಡಿಸ್ತೀವಿ.
ಆಯ್ತು.
ಯಾರು ಬರಲಿಲ್ಲ ಅಂದ್ರೆ ನಾವಂತೂ ಮಾಡೋದೈತಲ್ಲ.
ಅದು ಬಿಡಗಲ್ಲ ಬಿಡದಣಿ, ಮತ್ತೆ ನಮ್ಮ ನಾವು ಮಾಡ್ಕೊಂತ ತಿನ್ಬೇಕಂತ ದಣಿ.
ಆ ಏ ಚಲೋ ಆತಪ್ಪ, ನೀರು ಸಿಕ್ಕದಕ್ಕೆ ಚಲೋ ಆತು.
ಹೌದು ಹೌದು ದಣಿ.
ಆಗಲೇ ಒಂದು ಬೋರ್ ಹಾಕ್ಸಿದ್ದೆ, ಅದು ಫೇಲ್ ಆಗಿತ್ತಲ್ಲ.
ಹ್ಞೂ, ಅದು ಫೇಲ್ ಆತು ದಣಿ, ಇದು ಬಿತ್ತು ಯಾಕ.
ಹಾಂ, ಏ ಚಲೋ ಆತು. ನಿಮ್ಮದು ನೀವು ದುಡ್ಕೊಂಡ್ ತಿಂತು ಅಂದ್ರೆ ನಾನು ಯಾಕೆ ಬೇಡ ಅನ್ನಕ್ಕೆ ಹೋಗಲಿ, ದುಡ್ಕೊಂಡ್ ತಿನ್ರಿ.
ಅದಕ್ಕೆ ಮತ್ತೆ ದಣಿ ಏನಾರ ಅಂತಾನ ಏನಂತ ಬಂದು ಕೇಳಂಬ ಅಂತ.
ಹೆಂಗೆ ಅನ್ನಕ್ಕೆ ಬರ್ತಪ್ಪ, ಅನ್ನಕ್ಕೆ ಬರಂಗಿಲ್ಲ.
ಹ್ಞೂ
ನಿಮ್ಮದು ನೀವು ಮಾಡ್ಕೊಂಡ್ ತಿಂತಾರಂದ್ರೆ ನಮಗೂ ಸಂತೋಷ.
ಆಯ್ತು ಆಯ್ತು ಆಯ್ತು.
ಹಾಂ, ಚೆಂದಾಗಿ ಇಷ್ಟು ದಿನ ಮನೆಯಾರು ದುಡ್ದಂಗೆ ದುಡ್ದೀರಿ, ನಾನು ಯಾವತ್ತಿಗೆ ಮರಿಲಾರ್ದಂಗೆ ದುಡ್ದೀರಿ.
ಹ್ಞೂ
ಆಯ್ತು, ಇನ್ನು ಮ್ಯಾಕ ನಿಮ್ಮದು ನೀವು ಮಾಡ್ಕೊಂಡ್ ತಿನ್ರಿ. ಆತನ ಮಾ ಲಲಿತ ಮಾಮ ನಿನ್ನ ಗಂಡ ಹೇಳೋದು ಕರೆಕ್ಟ್ ಹೌದಲ್ಲ?
ಆಗಲ್ ದಣಿ, ನಾವು ಮತ್ತೆ ದಣಿಯರ್ ಏನಂತಾರ ಏನಂತ ಮಾಡಿದ್ವಿ. ಆ, ಮತ್ತೆ ಒಳ್ಳೇದಾಗಲ್ ದಣಿ, ಪುಣ್ಯ ಬಂತ್ ನಿಮಗ.
ಏ ದುಡ್ಕಂತೇನ್ರಮ್ಮ, ಒಳ್ಳೇದನ್ನಕ್ಕೆ ಏನೈತಿ? ನೀವು ಮತ್ತೆ ಕಷ್ಟಪಟ್ಟೇರಿ, ದೇವರು ನಿಮ್ಗೆ ಕೊಟ್ಟಾನ, ಚೆಂದಾಗಿ ನಿಮ್ಮ ಹೊಲ್ದಾಗ ನೀವು ದುಡ್ಕೊಂಡ್ ತಿನ್ರಿ.
ಅದ ದಣಿ, ಎಲ್ಲಾರು ಒಂದ ಮನೆಯವ್ರ ಇದ್ದಂಗ ಇದು ದಣಿ. ಮತ್ತೆ ಈಗ ನಾವು ಬಿಟ್ಟು ಹೋದ್ರ ಮತ್ತೆ ಹೊಲ್ದಾಗನು ಮಾಡಾರ ಯಾರಿಲ್ಲ.
ಇವತ್ತೊಂದಿನ ನೋಡ್ಕ್ಯಾ, ನಾನು ಊರಾಗ ಯಾರನ್ನಾರು ಕೇಳ್ತನ, ನಾಳಿದ್ದ ಬಿಟ್ಬಿಡಂತೆ.
ಹ್ಞೂ ಆಯ್ತು ದಣಿ, ಆಯ್ತು ದಣಿ, ಆಯ್ತು ದಣಿ.
ಹಾಂ, ಹೋಯ್ ಬರ್ರಿ.
ಹೋಗಿ ಬರ್ತದ ದಣಿ.
ಹೋಯ್ ಹೋಯ್ ಬರ್ತೀನಿ.
ಹಾಂ, ಹೋಯ್ ಬರ್ರಮ್ಮ, ಹೋಯ್ ಬರ್ರಿ. ಆಯ್ತು, ಚೆಂದಾಗಿ ಹೋಯ್ ಬರ್ರಿ.
ಆಯ್ತು ದಣಿ.
ಆಯ್ತು ದಣಿ.
ಇಷ್ಟು ದಿನ ಮನೆಯವ್ರು ಇದ್ದಂಗಿದ್ರು, ಒಮ್ಮದು ಮಲ್ಲಿಗೆ ಬಿಟ್ಬಿಟ್ರು.
ದಣಿಯರು ಒಪ್ಪಿಗೆ ಅಂತಾರಲ್ಲ ಅಂತ ಮಾಡಿದ್ವಿ. ಭಾಳ ಒಳ್ಳೆಯವ್ರದಾರ ನೋಡಿ ದಣಿಯರು.
ಹಾಡು ದಣಿ ಒಳ್ಳೆಯವ್ರವ್ರು.
ಪುಣ್ಯ ಮಾಡಿರ್ಬೇಕು ನಾವು ಇಂಥ ದಣಿಯರನ್ನ ಪಡಿಬೇಕಾದ್ರೆ.
ಹೌದು ಹೌದು, ಇಂಥ ದಣಿಯರು ಎಲ್ಲಿ ಸಿಗಲ್ಲ ನಮ್ಗೆ.
ಕೆಲಸ ಬಿಟ್ಟು ಹೋಗಕ್ಕ ಮನ್ಸ ಬರೋದಿಲ್ಲ.
ಮನಸ್ಸು ಬರೋಲ್ದು ಆತಗೇನು ಸಿಗ್ತಾವಲ್ಲ ಆಳ.
ಪಾಪ ಬಡವರು ಅವಟ್ಟು ದುಡ್ದು ದುಡಿದು ಬೋರ್ ಹಾಕ್ಸಿದ್ವು, ನೀರು ಬಿದ್ದಿದ್ದಿಲ್ಲಂತೆ. ಇವತ್ತೇನೋ ಚಲೋ ಹೊತ್ನಾಗೆ ದೇವರು ಕಣ್ಣು ತೆಗ್ದಾನ, ದುಡ್ಕೊಂಡು ತಿಂತೀವಿ ಅಂತಾರೆ. ಅವ್ರಿಗೆ ಯಾಕೆ ಬೇಡ ಅನ್ನಕ್ಕೆ ಹೋಗ್ಲಿ? ನಮಗೇನು, ಯಾರನ್ನಾರು ಹಾಳು ನೋಡ್ಕೊಂಡು ನಮ್ಮದು ಮಾಡ್ಕೊಂಡ್ರೆ ಆತು, ಒಳ್ಳೇದಾಗಲಿ. ಇಷ್ಟು ದಿನ ಚಿಂತಿಲ್ದಂಗೆ ನಡ್ಕೊಂಡು ಹೋತು ನನ್ನ ಬಾಳೆವು. ಈಗ ಒಮ್ಮದೊಮ್ಮಲಿಗೆ ನಮ್ಮ ಮನ್ಯಾಗ ದುಡಿಯೋರು ಬಿಟ್ಟಿಂದೆ ಆಳು ಸಿಗತನ ಬಹಳ ಕಷ್ಟ ಆಗತ್ತೆ. ಯಾರೂ ಸಿಗಲಿಲ್ಲ ಅಂದ್ರೆ ನಮ್ಮ ಬಾಳಿವೆ ನಮಗೆ ಬಿಡುಗಡೆ ಇಲ್ಲ, ನಾವೇ ಮಾಡ್ಕೊಂಡು ಹೋದ್ರೆ ಆಯಿತು. ಒಂದು ಚಿಕ್ಕದಾಗಿ ಪ್ರಯತ್ನವನ್ನು ಮಾಡಿ ಈ ವಿಡಿಯೋವನ್ನು ಮಾಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಈ ಬಡ ಕಲಾವಿದನ್ನ ಬೆಳೆಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಭಿಮಾನಿ ದೇವರುಗಳಿಗೆ ನಮಸ್ಕಾರ, ನಮಸ್ಕಾರ.